ಕೊರೋನಾ ಹರಡೋದಕ್ಕೆ ಮುಸ್ಲಿಮರೇ ಕಾರಣನ? ಕೊನೆಗೂ ಸತ್ಯ ಹೊರಬಿತ್ತು. ದೆಹಲಿ ಹೈಕೋರ್ಟ್ ಏನ್ ಹೇಳಿದೆ ಅದನ್ನ ತಿಳಿಯೋದಕ್ಕೆ ಈ ವಿಡಿಯೋನ ನೋಡಿ. ನಮಸ್ಕಾರ. ಇಡೀ ಜಗತ್ತನ್ನೇ ಕೊರೋನಾ ನರ ರಾಕ್ಷಸನಂತೆ ಕಿತ್ತು ತಿಂದಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ಬಾರಿ ಕೊರೋನಾ ಕಾರಣದಿಂದಾಗಿ ಕೇಂದ್ರ ಸರ್ಕಾರ ಇಡೀ ದೇಶದಲ್ಲಿ ಲಾಕ್ಡೌನ್ ಅನ್ನ ಹೇರಿತ್ತು. ದಿನ ಕಳೆದಂತೆ ದೇಶದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆಯೂ ಕೂಡ ಏರಿಕೆ ಕಾಣ್ತಾ ಇತ್ತು. ದೇಶದಲ್ಲಿ ಆರ್ಥಿಕತೆ ಕುಸ್ತಿತ್ತು. ಜನರು ಜೀವವನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಪರದಾಡ್ತಾ ಇದ್ರು. ತುತ್ತು ಅನ್ನಕ್ಕಾಗಿಯೂ ಕೂಡ ಜನರು ಒದ್ದಾಡೋ ಪರಿಸ್ಥಿತಿ ಕೊರೋನಾ ಸಮಯದಲ್ಲಿತ್ತು. ಇಂತಹ ಸಮಯದಲ್ಲಿ ಎಲ್ಲರ ಜೊತೆಗೆ ನಿಂತು ಧೈರ್ಯವನ್ನ ತುಂಬೋ ಕೆಲಸವನ್ನ ಮಾಡಬೇಕಾದವರು ಒಂದು ಸಮುದಾಯವನ್ನ ವಿಲ್ಲನ್ ಮಾಡೋ ಕೆಲಸದಲ್ಲಿ ನಿರತರಾಗಿದ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೌದು, ಭಾರತದಲ್ಲಿ ಕೋವಿಡ್ ನೈನ್ಟೀನ್ ಸೋಂಕು ಮುಸ್ಲಿಂ ಸಮುದಾಯದ ಮೇಲೆ ಹೊಸ ದಾಳಿಯನ್ನು ನಡೆಸೋದಕ್ಕೆ ಮತ್ತೊಂದು ಅವಕಾಶವನ್ನ ನೀಡಿತು. ಮುಸ್ಲಿಮರ ವಿರುದ್ಧ ದೈಹಿಕ ಹಾಗೂ ಮಾನಸಿಕವಾಗಿ ಯುದ್ಧವನ್ನ ನಡೆಸೋದು, ಬೇರೆ ಧರ್ಮಗಳನ್ನ ಎತ್ತಿ ಕಟ್ಟೋ ಕೆಲಸವನ್ನ ಮಾಡಲಾಗಿತ್ತು. ಇಷ್ಟೇ ಅಲ್ಲದೆ ದೇಶದ ನಾನಾ ಭಾಗಗಳಲ್ಲಿ ಮುಸ್ಲಿಮರ ಮೇಲೆ ಹಿಂಸಾತ್ಮಕ ದಾಳಿಗಳು ನಡೆದ ಬಗ್ಗೆಯೂ ಕೂಡ ವರದಿಯಾಗಿದೆ. ಮುಸ್ಲಿಮರು ಹಳ್ಳಿಗಳನ್ನ ಪ್ರವೇಶ ಮಾಡದಂತೆ ತಡೆಯೋದು, ಮುಸ್ಲಿಮರು ಮಾರಾಟ ಮಾಡೋದನ್ನ ತಡೆಯೋದು ಸೇರಿದಂತೆ ಮುಸ್ಲಿಮರನ್ನ ಹತ್ತಿಕ್ಕೋ ಪ್ರಯತ್ನವನ್ನ ಅವರೇ ಕೊರೋನಾ ಹರಡೋದಕ್ಕೆ ಕಾರಣರಾಗಿದ್ದಾರೆ, ಹಿಂದೂ ಸಮುದಾಯವನ್ನ ನಾಶ ಮಾಡೋದಕ್ಕೆ ಮುಸ್ಲಿಮರು ಈ ರೀತಿ ಮಾಡ್ತಾ ಇದ್ದಾರೆ ಅಂತೆಲ್ಲ ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ರು. ಇಷ್ಟೇ ಅಲ್ಲ, ವಿವಿಧ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಮುಸ್ಲಿಮರು ಉದ್ದೇಶಪೂರ್ವಕವಾಗಿ ವೈರಸ್ಸನ್ನು ಹರಡ್ತಾ ಇದ್ದಾರೆ ಅಂತ ಆರೋಪಿಸಿ ಇಸ್ಲಾಮೋಫೋಬಿಕ್ ಹ್ಯಾಶ್ಟ್ಯಾಗ್ಗಳು ಮತ್ತು ಪೋಸ್ಟ್ಗಳನ್ನು ಮಾಡೋದು, ಮುಸ್ಲಿಮರು ತರಕಾರಿಗಳು ಮತ್ತು ಹಣ್ಣುಗಳ ಮೇಲೆ ಉಗುಳೋದು, ತಟ್ಟೆಗಳನ್ನು ನೆಕ್ತಾರೆ ಮತ್ತು ಮೇಲ್ಮೈಗಳಲ್ಲಿ ಅವರು ತಮ್ಮ ಲಾಲಾರಸಗಳನ್ನು ಹಚ್ಚೋದನ್ನು ತೋರಿಸೋ ವಿಡಿಯೋಗಳು ವ್ಯಾಪಕವಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದ್ವು. ಈ ಫೇಕ್ ವಿಡಿಯೋಗಳಿಗೆ ಮುಸ್ಲಿಮರು ಅಂತ ಹೆಸರಿಟ್ಟು ವಿಡಿಯೋಗಳನ್ನು ವೈರಲ್ ಮಾಡ್ತಾ ಇದ್ರು. ಇದಕ್ಕೆ ಹೊಂದುವಂತೆಯೇ ಕೊರೋನಾ ಜಿಹಾದ್ ಅಂತ ಹೊಸ ಪದವನ್ನ ರಚನೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ನಲ್ಲಿ ನವದೆಹಲಿಯಲ್ಲಿ ತಬ್ಲಿಗ್ ಸಮಾವೇಶ ಆಯೋಜನೆಗೊಂಡಿತ್ತು. ಇದರಲ್ಲಿ ದೇಶ ವಿದೇಶಗಳ ಮುಸ್ಲಿಂ ಧಾರ್ಮಿಕ ಮುಖಂಡರು ಕೂಡ ಪಾಲ್ಗೊಂಡಿದ್ರು. ಧರ್ಮ ಪ್ರಚಾರಕರು ಒಂದೆಡೆ ಕೂಡಿದ ಕಾರಣದಿಂದ ಮತ್ತು ಆನಂತರ ದೇಶದ ವಿವಿಧ ಪ್ರಾಂತಗಳಲ್ಲಿ ಅವರು ಜನಸಂಪರ್ಕವನ್ನ ಹೊಂದಿದ ಕಾರಣದಿಂದ ಕೊರೋನಾ ಸೋಂಕು ದ್ವಿಗುಣಗೊಂಡಿದೆ ಅಂತ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ತಬ್ಲಿಘಿ ಜಮಾತ್ನ ದೊಡ್ಡ ಸಭೆಯಲ್ಲಿ ಭಾಗವಹಿಸಿದ ಜನರಿಗೆ ಕೊರೋನಾ ವೈರಸ್ ಸೋಂಕು ತಗುಲಿದೆ ಅಂತ ಸುಳ್ಳು ಸುದ್ದಿಯನ್ನ ಹರಡಿದಾಗ ಇದೆಲ್ಲವೂ ಕೂಡ ಸ್ಟಾರ್ಟ್ ಆಯಿತು. ಈ ಕುರಿತು ಪ್ರಕರಣ ಕೂಡ ದಾಖಲಾಗಿತ್ತು. ಹೌದು, ಕೊರೋನಾ ಸೋಂಕು ಭೀಕರವಾಗಿದ್ದ ಸಂದರ್ಭದಲ್ಲಿ ಕಟ್ಟುನಿಟ್ಟಿನ ಕಾನೂನನ್ನು ಧಿಕ್ಕರಿಸಿ ದೆಹಲಿಯಲ್ಲಿ ತಬ್ಲಿಘಿ ಧಾರ್ಮಿಕ ಸಭೆಯನ್ನು ಆಯೋಜನೆ ಮಾಡಿ ಮುಸ್ಲಿಂ ಧಾರ್ಮಿಕ ನಾಯಕರಿಗೆ ಆಶ್ರಯವನ್ನ ನೀಡಲಾಗಿದೆ ಅಂತ ಆರೋಪ ಮಾಡಿ ಎಪ್ಪತ್ತು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಈ ಎಫ್ಐಆರ್ ರದ್ದು ಕೋರಿ ಅರ್ಜಿ ಕೂಡ ಸಲ್ಲಿಕೆ ಆಗಿತ್ತು. ಈ ಸಲ್ಲಿಕೆಯಾದ ಅರ್ಜಿಯ ವಿಚಾರಣೆಯನ್ನ ದೆಹಲಿ ಹೈಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ನಡೆಸಿದೆ. ಹಾಗೆಯೇ ದಾಖಲಾಗಿದ್ದ ಪ್ರಕರಣವನ್ನ ದೆಹಲಿ ಹೈಕೋರ್ಟ್ ಕೈಬಿಟ್ಟಿದೆ. ಈ ಪ್ರಕರಣದ ವಿಚಾರಣೆಯನ್ನು ನಡೆಸಿದ ನ್ಯಾಯಮೂರ್ತಿ ನೀನಾ ಬನ್ಸಲ್ ಕೃಷ್ಣ ಅವರು ಪೊಲೀಸರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಲ್ಲಿ ನ್ಯಾಯದ ಹಿತಾಸಕ್ತಿಗಿಂತ ಇಡೀ ಪ್ರಕರಣವನ್ನ ದೂಷಿಸೋ ಉದ್ದೇಶ ಇರೋದು ಕಂಡು ಬರ್ತಾ ಇದೆ. ಹೀಗಾಗಿ ಈ ಪ್ರಕರಣವನ್ನ ಕೈಬಿಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಆಯೋಜಕರಿಗೆ ಅಥವಾ ಪಾಲ್ಗೊಂಡವರಿಗೆ ಕೋವಿಡ್ ನೈನ್ಟೀನ್ ದೃಢಪಟ್ಟ ಬಗ್ಗೆ ಆಗಲಿ ಅಥವಾ ಅಜಾಗರೂಕತೆಯಿಂದ ಸಮಾವೇಶ ಆಯೋಜನೆ ಮಾಡಿದವರ ಕುರಿತಾಗಲಿ ಅಥವಾ ಕಾನೂನು ಉಲ್ಲಂಘನೆ ಮಾಡಿದವರ ಬಗ್ಗೆ ಆಗಲಿ ಅಥವಾ ಕೋವಿಡ್ ನೈನ್ಟೀನ್ ಹರಡೋ ಉದ್ದೇಶದಿಂದಾನೇ ಸಮಾವೇಶವನ್ನು ಆಯೋಜಿಸಿದರ ಕುರಿತು ಸಣ್ಣ ಅಂಶನೂ ಕೂಡ ಎಫ್ I R ಅಥವಾ ಆರೋಪ ಪಟ್ಟಿಯಲ್ಲಿ ಇಲ್ಲ ಅಂತ ಕೋರ್ಟ್ ಹೇಳಿದೆ. ಇನ್ನು ಸಭೆಯಲ್ಲಿ ಪಾಲ್ಗೊಂಡಿದ್ದವರ ಕೋವಿಡ್ ಪರೀಕ್ಷೆಯನ್ನ ಎರಡ್ ಸಾವಿರದ ಇಪ್ಪತ್ತು ಏಪ್ರಿಲ್ ಮೂರರಂದು ನಡೆಸಲಾಗಿತ್ತು. ಅವರಲ್ಲಿ ಸೋಂಕು ಕೂಡ ಪತ್ತೆ ಆಗಿರಲಿಲ್ಲ. ವೈದ್ಯಕೀಯ ನಿಗಾದಲ್ಲಿ ಇವರನ್ನ ಐಸೋಲೇಷನ್ನಲ್ಲಿ ಇಡಲಾಗಿತ್ತು ಅನ್ನೋದನ್ನ ನ್ಯಾಯಾಲಯ ಈ ಸಮಯದಲ್ಲಿ ಗಮನಿಸಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಎಫ್ಐಆರ್ ರದ್ದತಿಗೆ ದೆಹಲಿ ಪೊಲೀಸರು ವಿರೋಧವನ್ನು ವ್ಯಕ್ತಪಡಿಸಿದರು. ಸೆಕ್ಷನ್ ಒನ್ ಫೋರ್ ಫೋರ್ ಅಡಿಯಲ್ಲಿ ಆರೋಪಿಗಳು ಕಾನೂನು ಬಾಹಿರವಾಗಿ ಜಮಾವಣೆಗೊಂಡಿದ್ರು ಅಂತ ತೋರಿಸೋ ಯಾವುದೇ ಸಾಕ್ಷಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿಲ್ಲ ಅಂತ ನ್ಯಾಯಾಲಯ ಹೇಳಿ ಪ್ರಕರಣವನ್ನ ಇದೀಗ ಕೈಬಿಟ್ಟಿದೆ. ಸೊ ನೋಡಿದ್ರಲ್ಲ, ಮುಸ್ಲಿಂ ಸಮಾವೇಶದಿಂದಾನೇ ಈ ರೀತಿ ಕೊರೋನಾ ಹರಡುವಿಕೆಗೆ ಕಾರಣ ಅಂತ ಎಲ್ಲ ಹೇಳಿ ಸಂಕಷ್ಟದ ಸಮಯದಲ್ಲಿಯೂ ಕೂಡ ಧರ್ಮಗಳ ಮಧ್ಯೆ ಬೆಂಕಿ ಕಿಡಿಯನ್ನು ಹಚ್ಚೋದಕ್ಕೆ ಕೆಲವರು ಪ್ರಯತ್ನ ಪಟ್ಟಿದ್ರು. ಆದರೆ ಈಗ ಸತ್ಯ ಹೊರಬಿದ್ದಿದೆ. ನಿಜಾಂಶ ಏನನ್ನೋದನ್ನ ಈಗಲಾದರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ದೆಹಲಿ ಹೈಕೋರ್ಟ್ ತೀರ್ಪನ್ನ ಎಲ್ಲರೂ ಕೂಡ ಗಮನಿಸಬೇಕಾಗಿದೆ.